Vijayavani ಯ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ನಾವಿವತ್ತು ನಾಗಸಂದ್ರದಲ್ಲಿ ಇದ್ದೀವಿ. ಹೆಚ್ ಎಂ ಟಿ ಲೇಔಟಲ್ಲಿ ಸೂಪರ್ ಮಾರ್ಕೆಟ್ ಹತ್ರ ಇರೋ ರೈತರ ಸಂತೆಗೆ ಬಂದಿದ್ದೀವಿ. ಈ ರೈತರ ಸಂತೆಯ ವಿಶೇಷತೆ ಏನಂತ ಹೇಳಿದ್ರೆ, ಡೈರೆಕ್ಟ್ ಆಗಿ ರೈತರಿಂದ ಗ್ರಾಹಕರಿಗೆ ತರಕಾರಿಗಳನ್ನ, ಹಣ್ಣುಗಳನ್ನ ತಲುಪಿಸುವಂತಹ ಕೆಲಸ ಮಾಡ್ತಾ ಇದ್ದಾರೆ. ಸೊ ಬನ್ನಿ ಮಾತಾಡ್ಸೋಣ, ಎಲ್ಲಿಂದ ಬರುತ್ತೆ ಈ ತರಕಾರಿಗಳು, ಹಣ್ಣುಗಳು ಅಂತ.
ರೈತರ ಸಂತೆ ಹಳ್ಳಿಯಿಂದ ಈಗ ಹೆಚ್ ಎಂ ಟಿ ಲೇಔಟ್ನಲ್ಲಿ. ರೈತರು ಬೆಳೆದ ಹಣ್ಣು ಮತ್ತು ತರಕಾರಿಗಳನ್ನು ರೈತರಿಂದಲೇ ನೇರವಾಗಿ ಖರೀದಿಸಿ ಗ್ರಾಹಕರಿಗೆ ಯೋಗ್ಯ ಬೆಲೆಯಲ್ಲಿ ಮಾರಾಟ ಮಾಡುವ ಉದ್ದೇಶದಿಂದ ಹೆಚ್ಎಂಟಿ ಲೇಔಟ್ನ ಸಪ್ನಾ ಸೂಪರ್ ಮಾರ್ಕೆಟ್ ಹತ್ತಿರದಲ್ಲಿ ವಿಶಾಲ್ ಮೆಗಾ ಮಾರ್ಟ್ ಹಿಂಭಾಗದಲ್ಲಿ ಇರುವ ರೈತರ ಸಂತೆ ಜನರನ್ನು ತನ್ನತ್ತ ಕೈ ಬೀಸಿ ಕರೆಯುತ್ತಿದೆ. ರೈತರ ಸಂತೆಯ ಮಾಲೀಕರಾದ ಬಾಲಕೃಷ್ಣ ಸೀರವರು ತುಮಕೂರಿನ ಶಿರಾ ಮೂಲದವರಾಗಿದ್ದು, ಮೂಲತಃ ರೈತರ ಮಗನಾಗಿದ್ದು, ರೈತರ ಕಷ್ಟ ಸುಖಗಳ ಬಗ್ಗೆ ಅರಿವು ಇರುವುದರಿಂದ ಹಳೆ ಸ್ಟಾಕ್ ಇಡದೆ ಪ್ರತಿದಿನವೂ ತಾಜಾ ತರಕಾರಿ ಹಾಗೂ ಹಣ್ಣುಗಳನ್ನು ಹಳ್ಳಿಯಿಂದ ತಂದು ನಗರದ ಜನರಿಗೆ ರೈತರ ಸಂತೆಯ ಮೂಲಕ ಪೂರೈಸುತ್ತಿದ್ದಾರೆ. ಬೆಂಗಳೂರಿನಲ್ಲಿ ಆರು ಮಳಿಗೆಗಳಿದ್ದು ಜನರ ನೆಚ್ಚಿನ ದೈನಂದಿನ ಅವಶ್ಯಕತೆಯ ತಾಣವಾಗಿ ಮಾರ್ಪಟ್ಟಿವೆ ಎಂದರೆ ತಪ್ಪಾಗಲಾರದು. ಜನರಿಗೆ ಕೈಗೆಟುಕುವ ಬೆಲೆಯಲ್ಲಿ ತಾಜಾ ಹಣ್ಣು ಹಾಗೂ ತರಕಾರಿಗಳು ಬೇಕೆಂದಾಗ ನಮ್ಮ ಮನಸ್ಸಿಗೆ ಬರುವ ಹೆಸರೇ ರೈತರ ಸಂತೆ. ಹೆಸರೇ ಹೇಳುವಂತೆ ಸಂತೆಯಲ್ಲಿ ಯಾವ ರೀತಿ ಗ್ರಾಹಕರಿಗೆ ತಮಗೆ ಬೇಕಾದ ಹಣ್ಣು ಹಾಗೂ ತರಕಾರಿಗಳು ಮನಸ್ಸಿಗೊಪ್ಪುವ ಬೆಲೆಗೆ ಸಿಗುವುದೋ ಹಾಗೆಯೇ ರೈತರ ಸಂತೆಯಲ್ಲಿ ತಾಜಾ ಹಣ್ಣು ಹಾಗೂ ತರಕಾರಿಗಳು ಗ್ರಾಹಕರಿಗೆ ದೊರೆಯಲಿವೆ. ವಾರದ ಏಳು ದಿನವೂ ಮಳಿಗೆಗಳು ತೆರೆದಿರುತ್ತವೆ. ರೈತರ ಸಂತೆಯಲ್ಲಿ ಎಲೆಕೋಸು, ಹೂಕೋಸು, ಸಾಂಬಾರ್, ಸೌತೆಕಾಯಿ, ಮರದ ನೇರಳೆ, ತೆಂಗಿನಕಾಯಿ, ಬಾಳೆಹಣ್ಣು, ಶುಂಠಿ, ಬೆಳ್ಳುಳ್ಳಿ, ಟೊಮ್ಯಾಟೊ, ಸೌತೆಕಾಯಿ, ಆಲೂಗಡ್ಡೆ, ಈರುಳ್ಳಿ, ಹಾಗಲಕಾಯಿ, ಸೀಗೆಕಾಯಿ, ಬೆಂಡೆಕಾಯಿ, ಹುರುಳಿಕಾಯಿ, ಮೂಲಂಗಿ, ತೊಂಡೆಕಾಯಿ, ಹೀರೆಕಾಯಿ, ಮೆಣಸಿನಕಾಯಿ, ದಪ್ಪ ಮೆಣಸಿನಕಾಯಿ, ಮಾವಿನಕಾಯಿ, ಕುಂಬಳಕಾಯಿ ಮತ್ತು ಹೀಗೆ ಸಾಕಷ್ಟು ತರಕಾರಿಗಳು ದೊರೆಯುತ್ತವೆ. ಹಣ್ಣುಗಳಾದ ಸೇಬು, ಮೂಸಂಬಿ, ಆರೆಂಜ್, ಪಪಾಯ, ಕಲ್ಲಂಗಡಿ, ಪೈನಾಪಲ್, ನಿಂಬೆಹಣ್ಣು, ನೆಲ್ಲಿಕಾಯಿ, ಸಪೋಟ, ಖರ್ಜೂರ, ಡ್ರ್ಯಾಗನ್ ಹಣ್ಣು ಇನ್ನಿತರ ಹಣ್ಣುಗಳ ಜೊತೆ ಡ್ರೈ ಫ್ರೂಟ್ಸ್, ಲಸ್ಸಿ, ಮೊಟ್ಟೆ, ಉತ್ತರ ಕರ್ನಾಟಕದ ಜೋಳದ ರೊಟ್ಟಿ, ಚಟ್ನಿ ಪುಡಿ ಕೂಡ ಒಂದೇ ಸೂರಿನಡಿಯಲ್ಲಿ ದೊರೆಯುವುದರಿಂದ ಗ್ರಾಹಕರಿಗೆ ಅನುಕೂಲವಾಗುತ್ತದೆ. ಹಾಗೆಯೇ ಗ್ರಾಹಕರು ವಾಟ್ಸ್ಆಪ್ ಮುಖಾಂತರ ಕೂಡ ಎಂಟು ಆರು ಆರು ಸೊನ್ನೆ ಎಂಟು ಒಂದು ಎಂಟು ಒಂದು ಮೂರು ಏಳು ನಂಬರ್ ಮೂಲಕ ಎರಡು ಕಿಲೋಮೀಟರ್ ವ್ಯಾಪ್ತಿಯೊಳಗೆ ತಮಗೆ ಬೇಕಾದ ತಾಜಾ ಹಣ್ಣು ಹಾಗೂ ತರಕಾರಿಗಳನ್ನು ಆರ್ಡರ್ ಮಾಡಬಹುದು. ನೀವು ಖರೀದಿಸಿದ ಹಣ್ಣು ಹಾಗೂ ತರಕಾರಿಗಳನ್ನು ನಿಮ್ಮ ಮನೆಗಳಿಗೆ ಉಚಿತವಾಗಿ ಡೆಲಿವರಿ ಮಾಡಲಾಗುತ್ತದೆ. ಮದುವೆ ಹಾಗೂ ಶುಭ ಸಮಾರಂಭಗಳಿಗೆ ಕೂಡ ರೈತರ ಸಂತೆಯಲ್ಲಿ ರಿಯಾಯಿತಿ ದರದಲ್ಲಿ ತರಕಾರಿ ಹಾಗೂ ಹಣ್ಣುಗಳು ದೊರೆಯಲಿವೆ. ವಿಳಾಸ ಮೂರು ಒಂದು ಒಂಬತ್ತು ಐದನೇ ಅಡ್ಡ ರಸ್ತೆ, ಎರಡನೇ ಮುಖ್ಯ ರಸ್ತೆ, H M T layout, Nagasandra post, Swapna super market ಹತ್ತಿರ, ವಿಶಾಲ್ ಮಾರ್ಟ್ ಹಿಂಭಾಗ, ಬೆಂಗಳೂರು ಐದು ಆರು ಸೊನ್ನೆ ಸೊನ್ನೆ ಏಳು ಮೂರು.
ಇನ್ನು ಮಾಲೀಕರಾದಂತಹ ಬಾಲಕೃಷ್ಣರವರು ಏನ್ ಹೇಳ್ತಾರೆ ಕೇಳೋಣ ಬನ್ನಿ.
ರೈತರ ಸಂತೆ ಮಾಲೀಕರಾದಂತಹ ಬಾಲಕೃಷ್ಣ ಅವರು ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸರ್, ಇಲ್ಲಿ ಸಾಕಷ್ಟು ಜನ ಕಸ್ಟಮರ್ಸ್ ಮಾತಾಡಿದ್ರು, ತುಂಬ ಚೆನ್ನಾಗಿರುತ್ತೆ ರೈತರ ಸಂತೆ, ಫ್ರೆಶ್ ಆಗಿರುತ್ತೆ ತರಕಾರಿ ಹಣ್ಣುಗಳೆಲ್ಲ ಅಂತ. ನಿಮ್ಮ ಕಸ್ಟಮರ್ಸ್ಗಳ ಬಗ್ಗೆ ಏನು ಹೇಳ್ತೀರಾ?
ತುಂಬ ಒಳ್ಳೆ ಕಸ್ಟಮರ್ಸು ಮೇಡಮ್. ಇಲ್ಲಿ ಎಲ್ಲ ಒಳ್ಳೊಳ್ಳೆ ಕಸ್ಟಮರ್ಸ್ಗಳಿದ್ದಾರೆ. ಇಲ್ಲಿ ಇಲ್ಲಿ ಕಸ್ಟಮರ್ಗಳಿಗೆ ಏನು ರಿಕ್ವೈರ್ಮೆಂಟ್ ಇದೆಯೋ ನಾವು ಅದನ್ನು ಕೊಡ್ತಾಯಿದ್ದೀವಿ ಮೇಡಮ್, ಅಷ್ಟೇ. ನಮ್ಮ ಜವಾಬ್ದಾರಿ ಅದು, ನಾವು ಹಂಗಾಗಿ ಕೊಡ್ತಾಯಿದ್ದೀವಿ. ಎಲ್ಲ ರೈತರಿಂದ ಡೈರೆಕ್ಟಾಗಿ ನಾವು ಬೈ ಮಾಡಿಬಿಟ್ಟು ಕೊಡ್ತಾಯಿದ್ದೀವಿ ಮೇಡಮ್, ತುಂಬ ಐಟಮ್ಸ್ ಎಲ್ಲನೂ.
ಸರ್, ದಿನಾ ರೀಸ್ಟಾಕ್ ಆಗ್ತಾ ಇರುತ್ತೆ, ಫ್ರೆಶ್ ಆಗಿ ಬರ್ತಾ ಇರುತ್ತೆ ಅಂತ ಹೇಳಿದ್ರು. ಸೊ ಎಷ್ಟು ದೂರದಿಂದ ಬರ್ತಾ ಇರುತ್ತೆ? ಈ ಫ್ರೆಶ್ ಆಗಿಡೋದಕ್ಕೆ ಹೆಂಗೆಲ್ಲ ಮೇಂಟೈನ್ ಮಾಡ್ತಾ ಇದ್ದೀರಾ ಇಲ್ಲಿ?
ಮೇಡಮ್, ಯಾಕೆಂದರೆ ಡೈಲಿ ಟೂ ಟೈಮ್ಸು ಮಾರ್ನಿಂಗು ಬರುತ್ತೆ, ಈವ್ನಿಂಗು ಬರುತ್ತೆ ನಮ್ಮ ಹತ್ರ ಫ್ರೆಶ್ ಐಟಮ್ಸ್ಗಳು. ಮಾರ್ನಿಂಗ್ ಎಲ್ಲ ಬಂದುಬಿಟ್ಟು ವೆಜಿಟೇಬಲ್ಸ್ ಎಲ್ಲ ಮಾರ್ನಿಂಗ್ ಬಂದುಬಿಡುತ್ತೆ, ಸೊಪ್ಪು ಈ ಐಟಮ್ಸ್ ಎಲ್ಲ ಬಂದು ಈವ್ನಿಂಗ್ ಬಂದುಬಿಡುತ್ತೆ ಮೇಡಮ್. ಮಾರ್ನಿಂಗ್ ಎಲ್ಲ ಕಿತ್ತಿರ್ತಾರಲ್ಲ, ಆ ಸೊಪ್ಪು ಈವ್ನಿಂಗೇ ಬಂದುಬಿಡುತ್ತೆ ನಮ್ಮ ಹತ್ರ. ಡೈರೆಕ್ಟಾಗಿ ರೈತರಿಂದನೇ ನಾವು ತೊಗೊಂಬರ್ತೀವಿ.
ಸರ್, ಏನಾದರೂ ಶಾರ್ಟೇಜ್ ಏನಾದರೂ ಆಗುತ್ತೆ, ಜನ ಜಾಸ್ತಿ ಬಂದ್ಬಿಟ್ಟು ತರಕಾರಿ ಖಾಲಿ ಆಗೋಗ್ಬಿಟ್ಟು ಅಂತ ಆ ಥರ?
ಇಲ್ಲ ಮೇಡಮ್, ಆ ಥರ ಎಲ್ಲ ಏನು ಶಾರ್ಟೇಜ್ ಎಲ್ಲ ಏನಿಲ್ಲ ಮೇಡಮ್. ನಾವು ಕಸ್ಟಮರ್ಗೆ ಏನು ರಿಕ್ವೈರ್ಮೆಂಟ್ ಇದೆ, ಎಷ್ಟು ರಿಕ್ವೈರ್ಮೆಂಟ್ ಇದೆ ಅಷ್ಟು ನಾವು ಡೆಲಿವರಿ ಕೊಡ್ತಾ ಇರ್ತೀವಿ ಮೇಡಮ್. ಆ ಥರ ಏನಿಲ್ಲ, ಸಫಿಷಿಯೆಂಟ್ ಸ್ಟಾಕ್ ಕೊಡ್ತೀವಿ ಮೇಡಮ್. ಬೇಕಾದರೆ ನೀವು ಯಾವ್ದಾದ್ರು ನೋಡಿ, ನಿಮ್ಗೆ ಇಲ್ಲೇ ನೋಡಿದ ತಕ್ಷಣ ಗೊತ್ತಾಗ್ಬಿಡುತ್ತೆ. ಸಫಿಷಿಯೆಂಟ್ ನಾವು ಸ್ಟಾಕ್ನ ಮೇಂಟೈನ್ ಮಾಡೇ ಮಾಡ್ತೀವಿ. ಕಸ್ಟಮರ್ ಏನು ರಿಕ್ವೈರ್ಮೆಂಟು ನಮಗೆ ಗೊತ್ತಿರುತ್ತೆ, ಒಂದು ಬೇಸ್ ಇರುತ್ತೆ, ಇಂಥ ದಿವಸ ಇಷ್ಟು ಐಟಮ್ಸ್ ಹೋಗುತ್ತೆ, ಇಷ್ಟು ದಿನ ಇಷ್ಟು ಜನ ಬರ್ತಾರೆ ಅಂತೇಳಿ ನಾವು ಆ ಸ್ಟಾಕ್ನ ಮೇಂಟೈನ್ ಮಾಡೋಕೆ ನಾವು ಇದು ಮಾಡ್ತೀವಿ ಮೇಡಮ್ ಆದಷ್ಟು.
ಸರ್, ನಿಮ್ಮ ರೈತರ ಸಂತೆಯಲ್ಲಿ ಯಾವ್ಯಾವ ಥರ ತರಕಾರಿಗಳು ಹಣ್ಣುಗಳು ಸಿಗುತ್ತೆ?
ಮೇಡಮ್, ನಮ್ಮಲ್ಲಿ ಪ್ರತಿಯೊಂದು ತರಕಾರಿ, ಪ್ರತಿಯೊಂದು ಹಣ್ಣುಗಳು, ಯಾಕೆಂದರೆ ಈ ಸರೌಂಡಿಂಗಲ್ಲಿ ನೀವು ಎಲ್ಲಾದರೂ ಹೋಗಿ ನೋಡಿ, ಇಷ್ಟು ವೆರೈಟೀಸು ಫ್ರೂಟ್ಸ್ ಆಗಲಿ ವೆಜಿಟೇಬಲ್ಸ್ ಆಗಲಿ ಒಂದೇ ಶಾಪಲ್ಲಿ ನಿಮಗೆಲ್ಲೂ ಸಿಗೋಲ್ಲ ಮೇಡಮ್. ಪ್ರತಿಯೊಂದು ಐಟಮ್ಸು ಕೂಡ ನಿಮ್ಗೆ ಇಲ್ಲೇ ಸಿಗುತ್ತೆ. ಇಂಪೋರ್ಟೆಡ್ ಐಟಮ್ಸಿಂದ ಹಿಡಿದು ಪ್ರತಿಯೊಂದು ಐಟಮ್ಸು. ಈಗ ಯಾರೇ ವರ್ಕೌಟ್ ಮಾಡೋರು ಜಿಮ್ ಅವ್ರಿಗಿರಲಿ ಆಯಿತಾ, ವೆಜಿಟೇಬಲ್ಸ್ ಈಗ ವಯಸ್ಸಾಗಿರೋರ್ಗಿರಲಿ ಆಯಿತಾ, ಅವ್ರಿಗೆ ಅವ್ರಿಗೇನು ರಿಕ್ವೈರ್ಮೆಂಟ್ ಇದೆ ಎಲ್ಲರಿಗೂ ರಿಕ್ವೈರ್ಮೆಂಟ್ ಇರೋ ಐಟಮ್ಸ ನಾವು ಇಲ್ಲಿ ಕೊಡ್ತೀವಿ. ಮತ್ತು ಏನು ಗೊತ್ತಾ, ಈಗ ಬೇರೆ ಕಡೆ ಎಲ್ಲ ನಾವು ಹೋದರೆ ಬರೀ ದೊಡ್ಡವರೇ ಇಲ್ಲ ಹೆಣ್ಮಕ್ಳೇ ಹೋಗ್ಬಿಟ್ಟು ಪರ್ಚೇಸ್ ಮಾಡಬೇಕು. ಇಲ್ಲಿ ಒಬ್ಬರು ಚಿಕ್ಕ ಮಕ್ಕಳು ಬಂದು ಕೂಡ ಪರ್ಚೇಸ್ ಮಾಡ್ಕೊಂಡು ಹೋಗ್ಬೋದು. ಆ ಥರ ಫೆಸಿಲಿಟೀಸ್ ಇದೆ ಮೇಡಮ್. ಅವರೇ ಬಂದು ಅವ್ರಿಗೆ ಏನು ಬೇಕು ಅವ್ರು ಅದನ್ನು ಚೂಸ್ ಮಾಡಿಕೊಂಡು ಅವ್ರು ತೊಗೊಂಡು ಹೋಗ್ತಾರೆ
ಒಟ್ಟಿನಲ್ಲಿ ರೈತರ ಸಂತೆಗೆ ಎಲ್ಲ ಏಜ್ ಗ್ರೂಪ್ ಅವರು ಬರ್ತಾರೆ ಅಂತ ಹೇಳ್ತಾ ಇದ್ದಾರೆ. ಸರ್, ನೀವು ರೈತರಿಂದ ಗ್ರಾಹಕರಿಗೆ ಮುಟ್ಟಿಸ್ತಾ ಇದ್ದೀರಾ ತರಕಾರಿ ಹಣ್ಣುಗಳನ್ನು, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಮೇಡಮ್. ಯಾಕೆಂದರೆ ನಮಗೂ ರೈತರು ಕೂಡ ಅದೇ ಥರ ಸಪೋರ್ಟ್ ಮಾಡ್ತಾರೆ. ಅದೇ ಥರ ಐಟಮ್ಸ್ನ ನಮ್ಗೆ ಏನು ಬೇಕು ಡೈಲಿ ಎಷ್ಟು ನಮ್ಗೆ ರಿಕ್ವೈರ್ಮೆಂಟ್ ಬೇಕಿರುತ್ತೆ, ಅವ್ರ ಹತ್ರ ಸ್ಟಾಕ್ ಇಲ್ಲ ಅಂದ್ರೂ ಅವ್ರು ಬೇರೆ ರೈತರ ಹತ್ರ ಆದರೂ ಇಸ್ಕೊಂಡು ಇಲ್ಲ ಇವ್ರಿಗೆ ಕೊಡಲೇಬೇಕು ಅಂತ ಹೇಳ್ಬಿಟ್ಟು ನಮ್ಗೆ ಐಟಮ್ಸ್ನ ಕೊಟ್ಟೇ ಕೊಡ್ತಾರೆ ಮೇಡಮ್.
ಸರ್, ನಮ್ಮ ಎನ್ವಿರಾನ್ಮೆಂಟ್ಗೆ ಒಳ್ಳೇದಾಗಲಿ, ನಮ್ಮ ಪರಿಸರಕ್ಕೆ ಒಳ್ಳೇದಾಗಲಿ ಅಂತ ನಾವು ಪ ಪ್ಲಾಸ್ಟಿಕ್ಗಳನ್ನು ಆದಷ್ಟು ಕಮ್ಮಿ ಬಳಸಬೇಕು. ಆದಷ್ಟು ಕಮ್ಮಿ ಏನು ಆ್ಯಕ್ಚುಲಿ ಬಳಸದೇನೆ ಇರಬೇಕು. ನಾವೇ ಒಂದು ಬ್ಯಾಗ್ ಬ್ಯಾಗ್ನ ತರೋದಾಗಿರ್ಬೋದು ಅಥವಾ ಪೇಪರ್ ಬ್ಯಾಗ್ ಯೂಸ್ ಮಾಡೋದಾಗಿರ್ಬೋದು. ನಿಮ್ಮ ರೈತರ ಸಂತೆಯಲ್ಲಿ ಇದನ್ನು ಯಾವ ರೀತಿ ಮೇಂಟೈನ್ ಮಾಡ್ತಾ ಇದ್ದೀರಾ?
ಮೇಡಮ್, ನಾವು ಪ್ಲಾಸ್ಟಿಕ್ ಅನ್ನೋದನ್ನೇ ನಾವು ಯೂಸ್ ಮಾಡಲ್ಲ. ಕವರ್ಸ್ ಇಲ್ಲಿ ಎಲ್ಲ ಬ್ರೌನ್ ಕವರ್ಸ್ ಯೂಸ್ ಮಾಡ್ತೀವಿ ಮೇಡಮ್ ಇಲ್ಲಿ. ಮತ್ತು ಕ್ಯಾರಿ ಬ್ಯಾಗ್ನ ಯೂಸ್ ಮಾಡ್ತಾಯಿದ್ದೀವಿ ನಾವು. ಯಾವುದೇ ಕಾರಣಕ್ಕೂ ಪ್ಲಾಸ್ಟಿಕ್ ಯಾವುದೂ ನಾವು ಯೂಸ್ ಮಾಡಲ್ಲ, ಕವರ್ಗಳಾಗಲಿ ಈ ಥರ ಯಾವುದೂ. ನಮ್ಮ ಪ್ಲಾಸ್ಟಿಕ್ ಬೇಡವೇ ಬೇಡ. ಯಾಕೆಂದರೆ ಕಸ್ಟಮರ್ಗೋಸ್ಕರ ನಾವು ಮಾಡ್ತಾ ಇರೋದಕ್ಕೋಸ್ಕರ ಇದು ವೆರಿ ಇಂಪಾರ್ಟೆಂಟ್ ಆ್ಯಕ್ಚುಲಿ ಕಸ್ಟಮರ್ಗೆ. ಯಾಕೆಂದರೆ ಅವ್ರ ಹೆಲ್ತ್ ಇಂಪಾರ್ಟೆಂಟ್ ಅಲ್ವಾ ಮೇಡಮ್? ಈಗೆಲ್ಲ ನಿಮಗೆ ಗೊತ್ತಿದೆ ಪ್ಲಾಸ್ಟಿಕ್ಕಿಂದ ಎಷ್ಟೆಲ್ಲ ಅನಾನುಕೂಲ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು. ಅದಕ್ಕೋಸ್ಕರ ನಾವು ಕಸ್ಟಮರ್ಗೆ ಒಳ್ಳೇದಾಗಲಿ ಅನ್ನೋದು ಒಂದೇ ಒಂದು ಕಾರಣಕ್ಕೋಸ್ಕರ ನಾವು ಈ ಥರ ಬ್ರೌನ್ ಕವರ್ಸ್ನ ಯೂಸ್ ಮಾಡ್ತಾಯಿದ್ದೀವಿ ಮೇಡಮ್.
ಚೆನ್ನಾಗಿದೆ ಮ್ಯಾಮ್. ನಾವು ಮನೆ ಥರನೇ ಫೀಲ್ ಆಗುತ್ತೆ. ಆರಾಮಾಗಿ ಎಲ್ಲರೂ ಸ್ಟಾಫೆಲ್ಲ ಚೆನ್ನಾಗಿ ಕೆಲಸ ಮಾಡಿಕೊಂಡು ಖುಷಿ ಖುಷಿಯಾಗಿದ್ದೀವಿ. ಹಾಂ ಮ್ಯಾಮ್, ಎಲ್ಲ ರೈತರಿಂದನೇ ತೊಗೊಂಡು ಪರ್ಚೇಸ್ ಮಾಡಿ ಬರೋದು. ಎಲ್ಲ ಫ್ರೆಶ್ ಇರುತ್ತೆ. ನೆಕ್ಸ್ಟ್ ಯಾವುದು ಹಳೇದು ಯಾವುದು ಇರಿಸೋದಿಲ್ಲ, ತೆಗೆದು ಬಿಡ್ತೀವಿ. ಹೊಸದೇ ಡೈಲಿ ಫ್ರೆಶ್ ಇರುತ್ತೆ. ಡೈಲಿ ಪ್ರತಿದಿನ ಬೆಳಗ್ಗೆ ಸೆವೆನ್ ಓ ಕ್ಲಾಕೆಲ್ಲ ಐಟಮ್ ಸಿಕ್ಸ್ ಬಂದುಬಿಡುತ್ತೆ ಮ್ಯಾಮ್. ಎಂದೋ ಒಂದು ದಿವಸ ಲೇಟ್ ಆಗ್ಬೋದು ಅಷ್ಟೇ. ಆಲ್ಮೋಸ್ಟ್ ಸಿಕ್ಸ್ಗೆ ಓಪನ್ ಆಗುತ್ತೆ, ಎಲ್ಲ ಸಿಕ್ಸ್ ಫ್ರೆಶ್ ಐಟಮೇ ಬರುತ್ತೆ.
ಈ ರೈತ ಸಂತೆಯಲ್ಲಿ ತುಂಬ ಫ್ರೆಶ್ ಆಗಿ ತರಕಾರಿಗಳು ಸಿಗ್ತವೆ. ಆಮೇಲೆ ರೇಟೂ ರೀಸನೇಬಲ್ ಇದೆ. ನಾವು ದಿನ ಬಿಟ್ಟು ದಿನ ಬರ್ತೀವಿ. ಎಲ್ಲ ತರಕಾರಿನೂ ತುಂಬ ಫ್ರೆಶ್ ಆಗಿದೆ, ಚೆನ್ನಾಗಿದೆ. ಅಷ್ಟೇ, ಫ್ರೆಶ್ ತರಕಾರಿ ಫ್ರೆಶ್ ಇದೆ, ರೀಸನೇಬಲ್ ರೇಟ್ ಇದೆ. ಅಂದರೆ ಇಲ್ಲಿ ಲೋ ಇಲ್ಲಿ ಲೋಕಲೆಲ್ಲ ಕಂಪೇರ್ ಮಾಡಿದ್ರೆ ಇದಕ್ಕಿಂತ ಬೆಟರ್ ಅಂತ ಕಾಣಿಸುತ್ತೆ ನಮಗೆ. ಎಲ್ಲ ಐಟಮೂ ಫ್ರೆಶ್ ಆಗಿದೆ, ಚೆನ್ನಾಗಿದೆ.
ಸರ್, ರೈತರ ಸಂತೆಗೆ ನೀವು ಎಷ್ಟು ದಿನದಿಂದ ಬರ್ತಾ ಇದ್ದೀರಾ?
ಒಂದು ಸಿಕ್ಸ್ ಮಂತ್ಸಿಂದ ಬರ್ತಾಯಿದ್ದೀನಿ.
ಹೆಂಗ ಅನಿಸ್ತಾ ಇದೆ ತರಕಾರಿ ಹಣ್ಣುಗಳೆಲ್ಲ ಇಲ್ಲಿ?
ಚೆನ್ನಾಗಿದೆ, ಫ್ರೆಶ್ ಆಗಿರುತ್ತೆ. ರ ಅಂದರೆ ಮಾರ್ಕೆಟಿಂದ ಡೈರೆಕ್ಟಾಗಿ ರೈತರಿಂದ ತಂದು ಮಾರ್ತಾರೆ ಅಂತ ಹೇಳ್ತಾರೆ. ಚೆನ್ನಾಗಿರುತ್ತೆ, ಕ್ವಾಲಿಟಿ ಚೆನ್ನಾಗಿದೆ, price is also good.
Usually ಗ್ರಾಹಕರು ಬೇರೆ ಕಡೆನೂ ಎಲ್ಲಾದರೂ ತಗೊಂಡಿರ್ತಾರೆ, ಇಲ್ಲೂ ಬಂದು ತಗೊಂಡಿರ್ತಾರೆ. ಏನು ವ್ಯತ್ಯಾಸ ಅಂತ ಏನಾದರೂ ಹೇಳ್ಬೋದಾ?
ಫ್ರೆಶ್ ಇರುತ್ತೆ, ಕಾಂಪಿಟೇಟಿವ್ ರೇಟ್ ಇರುತ್ತೆ, ಚೆನ್ನಾಗಿರುತ್ತೆ, ನೀಟಾಗಿ ಮೇಂಟೈನ್ ಮಾಡಿದ್ದಾರೆ, ಹಾಸ್ಪಿಟಲಿಟಿ ಚೆನ್ನಾಗಿದೆ, ಹೋಮ್ಲಿ ಫೀಲಿಂಗ್ ಇದೆ.
ನಮಸ್ಕಾರ, ನಾನು ಮಂಜುನಾಥ್ ಅಂತ ಮಾತಾಡೋದು. ಈ ಸುವರ್ಣನಗರ ಮತ್ತು ಎಚ್ ಎಮ್ ಟಿ ಲೇಔಟು ಈ ಸುತ್ತಮುತ್ತಲಿರೋ ಎಲ್ಲ ಜನರಿಗೂ ಅನುಕೂಲ ಆಗೋ ಥರ ಈ ರೈತರ ಸಂತೆ ಒಂದು ಪ್ರಾರಂಭ ಆಗಿದೆ. ಇಲ್ಲಿ ನಿಮಗೆ ಯಾವುದೇ ತರಕಾರಿ ಆಗಲಿ, ಫ್ರೂಟ್ಸ್ ಆಗಲಿ ಎಲ್ಲ ಫ್ರೆಶ್ ಆಗಿರುತ್ತೆ, ರೀಸನಬಲ್ ಆಗಿರುತ್ತೆ. ಯಾವ ಗಳಿಗೆಲಿ ಬೇಕಾದ್ರೂ ನೀವು ಬೆಳಗ್ಗೆ ಆರು ಗಂಟೆಯಿಂದ ರಾತ್ರಿ ಹತ್ತು ಹತ್ತುವರೆವರೆಗೂ ಆದರೂ ಓಪನ್ ಇರುತ್ತೆ. ತುಂಬ ಚೆನ್ನಾಗಿರೋ ಮೆಟೀರಿಯಲ್ಗಳೇ ಸಿಗುತ್ತೆ. ಪ್ಯಾಕೇಜಿಂಗು ಎಲ್ಲ ಚೆನ್ನಾಗಿರುತ್ತೆ. ನಿಮಗೆ ನೀವು ಹತ್ತಿರ ಇದ್ದರೆ ನಿಮಗೆ ಹೋಮ್ ಡೆಲಿವರಿ ಕೂಡ ಕೊಡ್ತಾರೆ. ತುಂಬ ಎಲ್ಲ ಫೆಸಿಲಿಟೀಸ್ ಚೆನ್ನಾಗಿದೆ. ತುಂಬ ಜನಕ್ಕೆ ಇಲ್ಲಿ ಅನುಕೂಲ ಆಗ್ತಿದೆ, ಎಚ್ ಎಮ್ ಟಿ ಲೇಔಟಲ್ಲಿರೋರಿಗೆ, ಸುತ್ತಮುತ್ತ ಇರೋರಿಗೆಲ್ಲರಿಗೂ. ರೈತರಿಂದ ನಿಮಗೆಲ್ಲ ಫ್ರೆಶ್ ಆಗಿ ಸಿಗುತ್ತೆ. ಎಲ್ಲ ವೆಜಿಟೇಬಲ್ ಡೈಲಿ ಬರುತ್ತೆ. ಯಾವುದು ಮಿಗೋ ಥರ ಐಟಮ್ಗಳು ಇರೋದಿಲ್ಲ. ಬೆಳಗ್ಗೆನೂ ಸಿಗುತ್ತೆ, ಈವ್ನಿಂಗು ಸಿಗುತ್ತೆ. ಚೆನ್ನಾಗಿರುತ್ತೆ, ಫ್ರೆಶ್ ಆಗಿರುತ್ತೆ.
ನನ್ನ ಹೆಸರು ಮೋಹನ್ ರಾವ್ ಅಂದ್ಬಿಟ್ಟು. ಇಲ್ಲಿ ತರಕಾರಿ ಅಂಗಡಿ ಆಗ್ಲಿಂದ ಒಳ್ಳೆ ಕ್ವಾಲಿಟಿ ತರಕಾರಿ ಸಿಗುತ್ತೆ. ಮತ್ತು ಇನ್ನೊಂದು, ಪ್ರತಿಯೊಂದು ತರಕಾರಿನೂ ಇಲ್ಲಿ ಸಿಗುತ್ತೆ. ರೀಸನಬಲ್ ರೇಟು, ಅಂತ ಹೆಚ್ಚಿಗಿಲ್ಲ, ಅಂತ ಕಮ್ಮಿನೂ ಇಲ್ಲ. ಎಂಥ ಏನು ಬೇಕು ನಮ್ಮ ಕಣ್ಣಿಗೆ ಬೇಕಾಗಿರೋ ತರಕಾರಿಗಳು ಸಿಗ್ತವೆ, ಹಣ್ಣುಗಳು ಸಿಗ್ತವೆ. ಒಳ್ಳೆ ಬೆಲೆ ಮಾತ್ರ ಕಂಫರ್ಟಬಲ್ ಆಗಿರುತ್ತೆ. ಅದು ನಾವು ಎರಡು ದಿವ್ಸಕ್ಕೆ ಒಂದು ಸಲ ಬಂದ್ಬಿಡ್ತೀವಿ. ಫ್ರೆಶ್ ತರಕಾರಿ ಸಿಗುತ್ತಲ್ಲ, ತೊಗೊಂಡೋಗಿ ಮನೇಲಿ ಇಟ್ಕೊಂಡ್ರೆ ಏನಕ್ಕೆ ಅಂದ್ಬಿಟ್ರೆ ಇಲ್ಲಿ ಸ್ಕೂಲ್ ಬಿಡೋಕೆ ಬಂದಾಗೆಲ್ಲ ತೊಗೊಂಡು ಹೊರಟೋಗ್ತೀವಿ. ಬರುತ್ತೆ ಬರುತ್ತೆ, ದಿನ ಫ್ರೆಶ್ಶಾಗಿರುತ್ತೆ.
ಶುದ್ಧ ತರಕಾರಿ ಹಣ್ಣುಗಳ ಪೂರೈಕೆಯೇ ನಮ್ಮ ಪ್ರಥಮ ಆದ್ಯತೆ. ಸಂತುಷ್ಟಿ ಮನೋಭಾವದಿಂದ ಗ್ರಾಹಕರು ಖರೀದಿಸಿದಾಗ ಅದೇ ನಮಗೆ ತೃಪ್ತಿ ಎಂದು ಹೇಳಿದ್ದಾರೆ.